ಇಲ್ಲಿ ಸೌಂಡ್ ಬರ್ತಾ ಇರೋದು ಶಾಂತಮ್ಮ. ಹೆಂಗೆ ನಿಮ್ಮ ಸೊಸೆ ಚೆನ್ನಾಗಿ ಮಾಡ್ತಾರ ಅಡಿಗೆನ? ಓ ನೇರಳೆಹಣ್ಣು, ನಮ್ಮ ಶಾಂತಮ್ಮ ನೇರಳೆಹಣ್ಣು ತಂದಿದ್ದಾರೆ, ಅದನ್ನೇ ತಿನ್ನೋದು ಇವಾಗ.
ಆಗಿರುತ್ತೆ.
ಪ್ರೀತಿ ನಗುತ್ತಿರಲಿ, ಬಾಳು ಬೆಳಗಿರಲಿ. ಪ್ರೀತಿ ನಗುತ್ತಿರಲಿ, ಬಾಳು ಬೆಳಗಿರಲಿ. ನೀವೆಂದು ಇರಬೇಕು ಸಂತೋಷದಿಂದ.
Hi guys, welcome back to my YouTube channel Prathis vlog. ಇವತ್ತಿನ ನನ್ನ ವ್ಲಾಗ್ನಲ್ಲಿ ಏನಪ್ಪ ಇಲ್ಲಿ ಎಲ್ಲೋ ಹೋಗ್ತಾ ಇದ್ದಾಳೆ ಅಂತ ಅನ್ಕೊಂತೀರಾ? ಸೊ ಇಲ್ಲೇ ಇವತ್ತು ಆ್ಯಕ್ಚುಲಿ ಸಂಡೇ.
ಓ
ನಾವು ಇವಾಗ ಹೋಗ್ತಾ ಇರೋದು ಈಶಾ ಫೌಂಡೇಶನ್ನಿಗೆ, ಚಿಕ್ಕಬಳ್ಳಾಪುರ್ನಲ್ಲಿರೋ ಈಶಾ ಫೌಂಡೇಶನ್ನಿಗೆ ಈಗ ಹೋಗ್ತಾ ಇದ್ದೀವಿ. ಬಂದ್ವಿ, ಇನ್ನು ಸ್ವಲ್ಪ ದೂರ ಇದೆ, but heavy traffic. See the traffic. ನಾವು ಬಿಟ್ಟಿದ್ದು ಎಷ್ಟು ಗಂಟೆಗೆ ಚಿನ್ನ?
ನಾಲ್ಕು ಮೂವತ್ತು.
ಫೋರ್ ತರ್ಟಿಗೆ ನಾವು ಬಿಟ್ಟಿದ್ದು. ಇಲ್ಲಿಂದ ಸೌಂಡ್ ಬರ್ತಾ ಇದೆ ಅಂತ ನೀವು ಅನ್ಕೊಂತಾ ಇದ್ದೀರಾ? ನೋಡಿ ಇಲ್ಲಿ ಸೌಂಡ್ ಬರ್ತಾ ಇರೋದು ಶಾಂತಮ್ಮ. ಹ್ಞೂ ಹೆವಿ.
ಹ್ಞೂ,
ಸಖತ್ತಾಗಿರುತ್ತನ, ಜನ ಇರಲ್ಲ ಅನ್ಕೊಂಡ್ರೆ
ಭಾನುವಾರ ಅಲ್ಲ ಇವತ್ತು, ರಜೆ ಇರ್ತೈತಲ್ಲ.
ಶಿವ ಅಂತಂದ್ರೆ ಯಾರಿಗೆ ಇಷ್ಟ ಇರಲ್ಲ ಹೇಳಿ?
ಎಲ್ಲರಿಗೂ ಇಷ್ಟ ಇರುತ್ತೆ.
ನನ್ ಎಲ್ಲರಿಗೂ ಇಷ್ಟ ಅಂತ ಅನ್ನೋಕ್ಕಿಂತ ನನಗೆ ತುಂಬ ಇಷ್ಟ. ಇದಾನ ನೋಡಿ ನೋಡಿ ನೋಡಿ.
ಹೋಗ್ಲತ್ಲಾಗ ಅವ್ರರ
ಹೋಗ್ತಾ ಇಲ್ಲ ಮಸಾಲ ಅವನಲ್ಲಿ.
ಹ್ಮ್ ಅಯ್ಯಪ್ಪ, ಎಷ್ಟು ಹೆವಿ, ಎಷ್ಟು ರಶ್ ಇರುತ್ತೆ ಇವತ್ತು ಅಂತ ಅಂದ್ರೆ.
ನೀರೈತಲ್ಲಿ ಹೋಗ್ಲಿ ಸುಮ್ಮನೆ.
ಆ ಈಗ ಇದು
ಬಿಸಿಲು ಹಂಗೆ ಹೊಡಿತದೆ. ಇಲ್ಲಿಂದಾನೇ ಸ್ಟಾರ್ಟ್ ನೋಡೋಣ ಫುಟ್ಫಾಲ್ ಅದು ಇದೆಲ್ಲ.
ಹ್ಮ್ ಇಲ್ಲಿ ಜೋಳ. ನಮ್ಮ ಶಾಂತಮ್ಮನ ಫೇವ್ರೆಟ್ ಫ್ರೂಟ್ ಯಾವುದು ಅಂತ ಹೇಳ ನಾನು, ನೇರಳೆ ಹಣ್ಣು.
ನೀರ್ಲೆ ಹಣ್ಣು, ಸೀಬೆಕಾಯಿ
ಹ್ಞೂ, ಸೀಬೆಕಾಯಿ ಇಷ್ಟನಾ?
ಅದಾವಲ್ಲ ಸೀಬೆಕಾಯಿನ ಇಬ್ರಿದ್ದಾರೆ ಊಟ ಮಾಡೋದು
ಹ್ಞೂ, ನೇರಳೆ ಹಣ್ಣು ತಗೋ.
ತಂದಾನೆ ತಗೊಂಬಂದ ಬಾಕ್ಸಲ್ಲಿ
ಹ್ಞೂ, ನೇರಳೆ ಹಣ್ಣಪ್ಪ. ಟ್ರಾವೆಲ್ ಮಾಡ್ಬೇಕಾದ್ರೆ ನೇರಳೆ ಹಣ್ಣು, ಮನೇಲೂ ನೇರಳೆ ಹಣ್ಣು.
ನೇರಳೆ ಹಣ್ಣು, ಹಸಿ ಶೇಂಗಕಾಯಿ.
ನೇರಳೆ ಹೌದು, ನಿಮಗೆ ನೇರಳೆ ಹಣ್ಣು ಯಾಕೆ ಇಷ್ಟ?
ನಮ್ಮ ಏನ ನಮ್ಗೆ ಆರೋಗ್ಯ, ನಮ್ಮ ಆರೋಗ್ಯ, ನಮ್ಮ ಆರೋಗ್ಯಕ್ಕೋಸ್ಕರ
ಏನ ಆರೋಗ್ಯಕ್ಕೋಸ್ಕರ ಇಷ್ಟನಾ ಅಥವಾ ಆರೋಗ್ಯ ಅಂದ್ರೆ ಏನಕ್ಕೆ, ಅಂದ್ರೆ ಏನು ಅದರಿಂದ?
ನಮ್ಮದೆಲ್ಲ. ನಿನ್ನೆ ಈ ನೇರಳೆ ಹಣ್ಣು ತಿಂದೆ, ನನ್ನ ಪಾದ ಉರಿಲಿಲ್ಲ, ಚೆನ್ನಾಗಿ ನಿದ್ದೆ ಬಂದವು.
ಹ್ಮ್ ಆ
ನಿಜವಾಗ್ಲೂ ಹೇಳ್ತಾ ಇದ್ದೀನಿ,
ಹೌದಾ?
ಪಾದ ಉರಿ ಬರ್ತಾ ಇದ್ವು.
ಹಾ
ಈಗ ಅನ್ನ ಊಟ ಮಾಡೋದು ಬಿಟ್ಟಾಳಿಂದನೂ ಪಾದನೂ ಉರಿಯಲ್ಲ. ಚಪಾತಿ, ರೊಟ್ಟಿ, ಪಲ್ಯ, ಸೊಪ್ಪು ತಿನ್ನೋದಕ್ಕೆ ಚೆನ್ನಾಗಿ ಆರೋಗ್ಯ ಐತಿ.
ಹೌದು, ನಾನು ಚಪಾತಿ ಅದು ಪಲ್ಯ ಮಾಡಿದ್ಯಾರು?
ನನ್ನ ಸೊಸೆ
ಚೆನ್ನಾಗಿತ್ತಾ ಪಲ್ಯ?
ಚೆನ್ನಾಗಿತ್ತು.
ಪಲ್ಯ ಮತ್ತಿನ್ನೇನು ಮಾಡಿದ್ದು?
ಅಲ್ಲೇ ಹೀರೆಕಾಯಿ ಚಟ್ನಿ ಮಾಡಿದ್ರು, ಚೆನ್ನಾಗಿತ್ತು. ಊಟ ಮಾಡಿ ಮಲ್ಕೊಂಡೆ, ಚೆನ್ನಾಗಿ ನಿದ್ದೆ ಬಂದು.
ಹೆಂಗೆ ಹೆಂಗೆ ನಿಮ್ಮ ಸೊಸೆ ಚೆನ್ನಾಗಿ ಮಾಡ್ತಾರ ಅಡುಗೆನ?
ಚೆನ್ನಾಗಿ ಮಾಡ್ತಾರೆ ಅಡುಗೆನ.
ನಮ್ಮ ಖುಷಿಯವರ ಫುಲ್ ಸೈಲೆಂಟ್ ಸೈಲೆಂಟ್ ಬಾಯ್ ಯಾವಾಗಲೂ.
ಹ್ಮ್, ಅಲ್ಲಿ ಟ್ರಾಫಿಕ್ ಇದೆ, ಸೈಲೆಂಟ್ ಅಂತ ಅಲ್ಲಿ ರೋಡೆಲ್ಲ
ಹೋಗಂಗತಿ.
ಫುಲ್ ಡ್ರೈವ್ ಮಾಡಿಕೊಂಡು
ಬ್ಲಾಕ್ ಆಗೋದಲ್ಲ, ರೋಡೇ ಮುಗೀತು.
ಟ್ರಾಫಿಕ್ ಅದು ಇರುತ್ತೆ, ಯಾವಾಗಲೂ ಇರುತ್ತೆ. ಬ್ಯಾಂಗ್ಳೂರ್ ಅಂದ್ಮೇಲೆ ಟ್ರಾಫಿಕ್ ಇಲ್ಲದೆ ಇರುತ್ತಾ ಹೇಳಿ?
ಇಲ್ಲಿರಬಾರ್ದು, ಆಚೆ ಬಂದಿರ್ತೀವಲ್ಲ, ಸ್ವಲ್ಪ ಕ್ಲಿಯರ್ ಆಗಿರ್ಬೇಕು.
ಆಚೆ ಬಂದಿರ್ತೀವಿ ಅಂದ್ರೆ ಅವರು ಆಚೆ ಬಂದಿರ್ತಾರೆ, ಅವರು ನೋಡೋದು ಬೇಡವಾ?
ಹ್ಮ್
ನಮ್ಮ ಥರನೇ ಅವರು ಬಂದಿರ್ತಾರಪ್ಪ ಅಲ್ವಾ? ನಾವು ಆ್ಯಕ್ಚುಲಿ ಲಾಸ್ಟ್ ಟೈಮ್ ಬಂದಿದ್ವಿ ಈಶಾ ಫೌಂಡೇಶನ್ಗೆ.
ಹ್ಞೂ
ಈ ಸತಿ ಬಂದಿರೋದೇನಕ್ಕೆ ಅಂದರೆ ನಮ್ಮ ಖುಷಿ ಅವರ ಮಮ್ಮಿ ನೋಡೋಕ್ಕೆ, ಅವ್ರು ನೋಡಲಿ ಅಂತ ನಾವು ಬಂದಿರೋದು ಇವತ್ತು. ಬಟ್ ಇವತ್ತು ಲೈಟಿಂಗ್ಸ್ ಹಾಕ್ತಾರಾ? ಆ್ಯಕ್ಚುಲಿ ಮಳೆ ಏನಿಲ್ಲ,
ಆಗ್ತಾರ.
ಹಾಕ್ತಾರೆ.
ಮಳೆ ಏನಿಲ್ಲ.
ಇನ್ನೊಂದು ಸ್ವಲ್ಪ ಡೆವಲಪ್ ಮಾಡ್ಬೇಕಲ್ವಾ ರೋಡೆಲ್ಲ, ಇಷ್ಟು ದೊಡ್ಡ ದೊಡ್ಡ ವೆಹಿಕಲ್ಸ್ ಬರುತ್ತೆ.
ಹ್ಮ್ ಹೌದು.
ಅಂದರೆ ಇಲ್ಲಿ ಮಾಡಿಲ್ಲ, ಅಲ್ಲಿ ಮುಂದೆಯಿಂದ ಮಾಡ್ಯಾರ. ಆರ್ಚ್ ಬರುತ್ತಲ್ಲ, ಅಲ್ಲಿಂದ ಫುಲ್ ಫ್ರೀ ಇರುತ್ತೆ.
ಹ್ಮ್
ಬಟ್ ನೋಡಬೇಕು ಸಂಡೇ.
ಬಟ್ ಇನ್ನೂ ಚೆನ್ನಾಗಿ ಏನೋ ಒಟ್ಟು ನಮ್ಮ ಶಿವನ ಅಲ್ಲಿ ಕಟ್ಟಿದ್ದಾರೆ.
ಹ್ಮ್
ನಮ್ಮ ಕರ್ತವ್ಯ ಹೋಗಿ ನೋಡುವುದು. ಸೊ ಹಂಗಾಗಿ ಅದು ಒಂದು ಸೆವೆನ್ ಓ ಕ್ಲಾಕ್ಗೇನೋ ಲೈಟಿಂಗ್ಸ್ ಎಲ್ಲ ಹಾಕ್ತಾರಲ್ವ, ಬ್ಯೂಟಿಫುಲ್ಲಾಗಿ ಕಾಣುತ್ತೆ.
ಹ್ಮ್
ಸೊ ಹಂಗಾಗಿ ಇದು ಫುಲ್ಲು ನನಗೆ ಬಿಸಿಲು ಆಗ್ತಾ ಇದೆ. ಸೆವೆನ್ ಓ ಕ್ಲಾಕ್ ಅದು ವ್ಯೂ ಮಾತ್ರ ಸಖತ್ತಾಗಿದೆ.
ಏನಪ್ಪ ಜಲ ಏನದು
ಏನಮ್ಮ?
ವ್ಯೂ ನೋಡಿ ಎಲ್ಲಿ
ಅಲ್ಲಿ ನೀರು ಗುಡ್ಡದಲ್ಲಿ
ಇಲ್ಲಿ ಎಲ್ಲಮ್ಮ?
ನೀನು ಏ ರೈಟ್ ಸೈಡ್ ಅದು ಮಳೆ
ಈ ಕಡೆ ಈ ಕಡೆ
ಇಲ್ಲಿ ಮಳೆ ಬಂದು ಅರ್ಧ ಇರೋದು ಬಂಡೆಗಳ ಮೇಲೆ.
ಬಂದಿರೋದಕ್ಕೆ ಆ್ಯಕ್ಚುಲಿ ಅದು ರಾಕ್ ಹ್ಞೂ ಬಂಡೆಗಳದು.
ಎಲ್ಲಿ ಜಲ ಹರಿತೈತೆ. ಓ, ಅವಾಗಲೇ ಮಳೆ ಬಂತ.
ಏ ಚಿನ್ನ, ಚಿಕ್ಕಬಳ್ಳಾಪುರದಲ್ಲಿ ಏನು ಫೇಮಸ್ ಅಪ್ಪ?
ಏನು ಎಲ್ಲ ಸ್ವಲ್ಪ ವೆಜಿಟೇಬಲ್ಸ್ ಜಾಸ್ತಿ, ಫ್ಲವರ್ಸ್ ಜಾಸ್ತಿ, ಆಮೇಲೆ ಇದು ಅದು ಗ್ರೇಪ್ಸ್, ಗ್ರೇಪ್ಸ್ ಜಾಸ್ತಿ.
ಫ್ಲವರ್ಸ್ ಜಾಸ್ತಿ ಅಲ್ವಾ? ಗ್ರೇಪ್ಸ್ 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 ಜಾಸ್ತಿ.
ಬಂಡೆ ನೋಡಿ ಏನು ಚೆನ್ನಾಗಿ ಕಾಣಿಸ್ತಿದೆ ಮಳೆ ಬಿದ್ದಿರೋದಕ್ಕೆಲ್ಲ.
ಅಲ್ಲ,
ಇದು ಎಷ್ಟು ಚೆನ್ನಾಗಿ ಕಾಣ್ತು.
ಅಯ್ಯೋ, ಇಲ್ಲೆಲ್ಲ ನಡ್ಕೊಂಡು ಹೋಗಿದ್ವಿ ಲಾಸ್ಟ್ ಟೈಮು.
ಕರೆಕ್ಟ್ ಕರೆಕ್ಟ್.
ಅಲ್ಲ, ನನಗೆ
ಹಾಂ,
ಏ ಇಲ್ಲಲ್ಲ, ಇನ್ನೊಂದು ಸ್ವಲ್ಪ ಮುಂದೆ.
ನೋಡಿದೆ ದೂರದಿಂದ
ಅಲ್ಲೇ ಚಿನ್ನ ಆರ್ಚ್, ಆರ್ಚ್ ಮುಗಿದ್ಮೇಲಲ್ಲ ಏನಮ್ಮ
ಹ್ಮ್
ನೋಡಿದೆ, ಅದು ನೀರು ಹರಿತೈತೆ ನಂಗೆ ಕಾಣ್ತು.
ಫಾಲ್ಸ್ ಥರ ಕಾಣ.
ಎಷ್ಟು ಚೆನ್ನಾಗಿ
ಅದೇ ಮಳೆ ಚೆನ್ನಾಗಿ ಬಿದ್ದಿದೆಯಲ್ಲ, ಕರಿ ಬಂಡೆ ಅಲ್ಲ.
ಏ ನೋಡಿ ನೋಡ್ಕೊಂಡು ಹೋಗು. ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿದೆ. ಇಲ್ಲಿ ನೋಡಿ, ಎಲ್ಲ ಫೋಟೋಸ್ ಎಲ್ಲ ತಗೊಂತಾ ಇದಾರೆ ಇಲ್ಲಿ ಇಳ್ದ್ಬಿಟ್ಟು. ಒಂದು ಒಳ್ಳೆ ವ್ಯೂ
ಊರು ಯಾಕೋ ಬೇಗ ಬೇಗ ಹೊಟ್ಯಾರ ಒಬ್ಬೊಬ್ರು, ಸಾಕು ಬಿಡು ಇನ್ನೇನಿರೋದು.
ನಿಮಗೂ ತೋರಿಸ್ತೀನಿ ಆಯಿತಾ ಇವತ್ತು ಈಶಾ ಫೌಂಡೇಶನ್.
ನೋಡೇ ನೋಡಿರ್ತಾರೆ.
ಸೊ ಈಗ ಹೆಂಗಿದೆ, ಇಂಪ್ರೂವ್ಮೆಂಟ್ಸ್ ಆಗಿದೆಯಾ ಇಲ್ವಾ? ನಾನು ಎಷ್ಟೊಂದು ವರ್ಷ ಆಯಿತು ನೋಡಿಲ್ಲ. ಲಾಸ್ಟ್ ಟೈಮ್ ಅಂತೂ ರೋಡೇ ಹೆಚ್ಚಿನ ಅವಾಗ ಲಾಸ್ಟ್ ಟೈಮ್ ಫುಲ್ಲು ಫುಲ್ಲು ಮಡ್ಡಿ ಇತ್ತು,
ರೋಡೇ ಇರಲಿಲ್ಲ, ಅದು ಇನಾಗ್ರೇಷನ್. ಹ್ಮ್ ಮಡ್ಡಲ್ಲ ಕಣೋ, ಅದೇನೋ ಅಂತಾರಲ್ಲ, ಕ್ವಾ ಕ್ವಾರೆ, ಬಂಡೆಗಳನ್ನು ಹೊಡೆದ್ಬಿಟ್ಟು ಮಾಡಿರ್ತಾರಲ್ಲ, ಅದನ್ನೇ ಕೋರೆ ಅಂತಾರ ಅದನ್ನ.
ಮಡ್ಡೆ ಆಗಿತ್ತು. ಜಲ್ಲಿ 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 ಕಲ್ಲು ಆ ಥರ ಏನು ಅದನ್ನು ಜಲ್ಲಿ ಕಲ್ಲು ಹಾಕಿ ರೋಡ್ ಮಾಡೋ ಥರ ಇತ್ತು.
ಇಲ್ಲಪ್ಪ, ಬಂಡೆಗಳು ಹೊಡೆದಿದ್ದದು ರೋಡ್ ಮಾಡಬೇಕು ಅಂತ. ಇದು ಯಾವುದು ರೋಡ್ ಹಿಂಗೆ?
ಅಂತ ನನಗೂ ಗೊತ್ತಿಲ್ಲ ಒಟ್ಟೇನೋ ಹಂಗಂತ. ಇವಾಗ ರೋಡ್ ಮೇ ಬಿ ಆಗಿರಬಹುದು ಅನಿಸುತ್ತೆ. ಸೊ ಹೋಗಿ ನೋಡೋಣ ಹೆಂಗಿದೆ ಅಂತ. ಅಲ್ಲಿ ಹೋದ್ಮೇಲೆ ನಾನು ಹೇಳ್ತೀನಿ.
ಇವರಿಗೆಲ್ಲ ಎಷ್ಟು ಹಿಂಸೆ ಅಲ್ಲ ಪಾಪ ಹಳ್ಳಿಯವರಿಗೆ.
ಯಾಕೆ
ಮಕ್ಕಳೆಲ್ಲ ಆಟ ಆಡೋಕ್ಕಾಗಲ್ಲ ಹೊರಗೆ.
ರೋಡ್
ರೋಡಲ್ಲಿ ವೆಹಿಕಲ್ಸ್ ಓಡಾಡ್ತಿರುತ್ತೆ, ಹಿಂಸೆ ಆಗ್ತಿರುತ್ತೆ ಅವ್ರಿಗೂ.
ಹ್ಮ್ ನೋಡಿ ಹೆಂಗಿದೆ ಶಾಪ್, ಚೆನ್ನಾಗಿದೆ ಅಲ್ವಾ ಇಲ್ಲಿ?
ದೇವನಹಳ್ಳಿ ಬಂತಲ್ಲ, ಅಲ್ಲೇ ಇದ್ದಿದ್ದು ರಾಜನು.
ಯಾರಮ್ಮ?
ರಾಜ ಇದ್ಲಲ್ಲ ಅವಾಗ ದೇವನಹಳ್ಳಿಯಾಗ ಇದ್ಲಲ್ಲ,
ಹ್ಞೂ
ಗಾರ್ಮೆಂಟ್ ಶಿಪ್
ಎಷ್ಟು ಜನ ಹೋಗ್ತಾ ಇದಾರೆ ಗೊತ್ತಾ?
ಹ್ಞೂ
ಹೆವಿ ರಶ್. ಅದು ಮಾರ್ನಿಂಗ್, ಅದು ಈ ಟೈಮ್ ಎಷ್ಟಪ್ಪ? Evening five forty nine time, five forty nine.
ಅವನು ಇಲ್ಲೇ ನಿಲ್ಲಿಸ್ತಾನ.
ಈಗ ಅಲ್ಲಿಂದ ರಿಟರ್ನ್ ಬರ್ತಾ ಇದ್ದಾರೆ. ಎಷ್ಟೊಂದು ಜನ, ಇಷ್ಟು ರಶ್ ಇರುತ್ತಾ?
ಇವಾಗಿನ ರಶ್ ಇರುತ್ತೆ.
ಮಾರ್ನಿಂಗಿಂದ ಇರುತ್ತೆ ಹಂಗಾದ್ರೆ. ಇವತ್ತು ಆ್ಯಕ್ಚುಲಿ ಸಂಡೇ ಅಲ್ವಾ, ಅದಕ್ಕೆ ಅಂತ. ಫುಲ್ಲು ಕ್ಲೌಡಿ ಥರ ಆಗ್ತಾ ಇದೆ ಅಲ್ವಾ?
ಹ್ಞೂ ಸಮ್ಟೈಮ್ಸ್
ಮಳೆ ಬರುತ್ತಾ? ಮಳೆ ಬಂದರೆ ಲೈಟಿಂಗ್ಸ್ ಇಲ್ಲ, ಏನಿಲ್ಲ.
ಕಾರ್ ಇಲ್ಲೇ ಹಾಕ್ಬಿಟ್ಟು ನಡ್ಕೊಂಡು ಹೋಗೋಣ ಏನು?
ಹಾ ಇಲ್ಲಿ ಇಲ್ಲಿ ಇಲ್ಲಿಂದ ನಾವು ಫುಲ್ ನಡ್ಕೊಂಡು ಹೋಗಿದ್ದು. ಬಟ್ ಅಲ್ಲಿ ಹೋಗಕ್ಕೂ ಮುಂಚೆ ತಿನ್ನೋ ಕೊಡಿಸ್ಬೇಕು ಆಯ್ತಾ? ತಿನ್ಬೇಕು ಇಲ್ಲ ಕುಡಿಬೇಕು, ಎರಡರಲ್ಲಿ ಯಾವ್ದಾರು ಒಂದು ಜ್ಯೂಸ್.
ಈಗ ಈಗ ರೊಟ್ಟಿ ತಿನ್ನು,
ರೊಟ್ಟಿ ತಿಂದಿದ್ದಲ್ವ ಎಷ್ಟು ಖಾಲಿ ಆಯ್ತು.
ನಡ್ಕೊಂಡು ಹೋದ್ರೆ ಬೆಟ್ರು, ಸಖತ್ತಾಗಿರುತ್ತೆ.
ಓ ನೇರಳೆಹಣ್ಣು, ನಮ್ಮ ಶಾಂತಮ್ಮ ನೇರಳೆಹಣ್ಣು ತಂದಿದ್ದಾರೆ, ಅದನ್ನೇ ತಿನ್ನೋದು ಇವಾಗ.
ನೇರಳೆ ಹಣ್ಣು, ಶೇಂಗಾಕಾಯಿ.
ಬೆಟ್ರ್ ಅಲ್ವಾ ಕಾರಲ್ಲಿ ಪಾರ್ಕ್ ಮಾಡಿ ಹೋಗೋದು.
ಏನು ಹ್ಞೂ ಕೆಳಗಿಳಿದು ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಓಕೆ, ಇವು ನೋಡಮ್ಮ ಏನು ಚೆನ್ನಾಗಿದೆ ಇಲ್ಲಿ. ಅಬ್ಬಾ ನೋಡೋದು ಶಿವ,
ಅಮ್ಮ ಶಿವ ನೋಡಮ್ಮ ಎಷ್ಟು ಚೆನ್ನಾಗಿ ಕಾಣುತ್ತೆ.
ತಡಿಯಪ್ಪ, ನಾನು ನೋಡ್ಬೇಕು.
ಸೂಪರ್ ಆಗಿದೆ ಶಿವ.
ಅಲ್ಲಿ ನೋಡು ಹೆಂಗೆ ಕಾಣುತ್ತೆ ಇಲ್ಲಿಂದ. ಕಾಣುತ್ತೇನಮ್ಮ ಅಲ್ಲಿ?
ಎಲ್ಲಿ ಹುಷಾರಾಗಿ ಹೋಗ್ಬೇಕು. ಚಂದ್ರ ನೋಡ್ಕೊಂತ.
ಆ್ಯಕ್ಚುಲಿ ನಾವು ಕಾರಲ್ಲಿ ಬಂದಿದ್ದು ಒಳ್ಳೇದಾಯ್ತು,
ಹ್ಮ್
ಸಖತ್ತಾಗಿದೆ. ಇಲ್ಲಿಂದ ನಾವು ಆ್ಯಕ್ಚುಲಿ ಕಾರಲ್ಲಿ ಬಂದಿದ್ದು ಒಳ್ಳೇದಾಯ್ತು.
ನೋಡ್ದಮ್ಮ,
ನಾವು ಅವಾಗ ಕಾರಲ್ಲೇ ಬಂದಿರಲಿಲ್ಲ, ಅಲ್ಲೇ ಎಂಟ್ರೆನ್ಸ್ನಲ್ಲೇ ಕಾರ್ ಪಾರ್ಕಿಂಗ್ ಮಾಡಿ ಇಲ್ಲಿಗೆ ನಡ್ಕೊಂಡು ಬಂದಿದ್ವಿ.
ನಡ್ಕೊಂಬ. ಅದು ಅವಾಗ ರಶ್ ಇತ್ತು.
ಅದು ಹೆಂಗೆ ಅಂತ ಅಂದರೆ ಯಾವ ರೋಡು ಆಗಿರಲಿಲ್ಲ ಅವಾಗ. ಈ ಕಡೆ ಇಲ್ಲಿಂದ ಹೋಗಿ ಗುಡ್ಡ ಎಲ್ಲ ಹತ್ಕೊಂಡು ಹತ್ಕೊಂಡು ಹೋಗಿ ಹೋಗಿ ನೋಡ್ಕೊಂಬಂದಿದ್ದು. ಅದು ಒಂಥರ ಚೆನ್ನಾಗಿತ್ತು. ಈಗ ಈ ಥರ ಬಂದು ನೋಡ್ತಾ ಇದ್ದೀವಿ. ನಮ್ಮ ಶಾಂತಮ್ಮ ಏನು ಫುಲ್ ಬ್ಯುಸಿ ಆಗ್ಬಿಟ್ರಲ್ಲ.
ಇಲ್ಲೇ ಮಾಡೋಣ ಅಲ್ಲ ಪಾರ್ಕು. ಹ್ಞೂ
ಶಿವಶಂಕರ.
ಹೆವಿ ರಶ್, ಹೆವಿ ರಶ್ ಆಗಿದೆ.
ಇಲ್ಲಿ ಜನ ಜಾಸ್ತಿ ಮಳೆ ಬರುತ್ತಾ? ನೋಡಮ್ಮ ಹೆಂಗ್ ಕಾಣುತ್ತೆ.
ಕೇರಿ ಹೌಸ್ ಅಂತ ನೋಡೋಣ, ಕೇರಿ ಹೌಸ್.
ಮಳೆ ಬರುತ್ತಂತೆ ಅಮ್ಮ?
ಬರಂಗಿಲ್ಲ, ಬರಂಗಿಲ್ಲ,
ಹಾ, ಪಕ್ಕ ಬರಲ್ಲ.
ಬರಬಾರ್ದು. ಮೋಡ ಆಗೈತಲ್ಲ, ಅದಕ್ಕೆ ಹಂಗಂತಾರ ಅವರು.
ಹಿಂಗೆ ಹೇಳಕ್ ಆಗಲ್ಲ, ಚಾನ್ಸಸ್.
ನೋಡೋದು ಮೋಡ ಇದೆ ಆ ಕಡೆ.
ಮೋಡ ಆಗೈತಿ, ಬರಬಾರ್ದು ಇವತ್ತು ಅಂತ ನೋಡ್ಬೇಕನ್ನೋ ಆಸೆ.
ಮೋಡ ಇದೆ ಹೆವಿ, ಹೇಳಕ್ ಆಗಲ್ಲ. ನೋಡಲ್ಲ ಚಿನ್ನು, ಎಲ್ಲ ಗೋಬಿ ಸ್ಮೆಲ್ಲು.
ಅಯ್ಯ ಯಾವಳೆ ಅವಳು
ಈ ಜಿಮ್ ಎಲ್ಲ ಸೈಡಿಗೆ ಇಟ್ಬಿಟ್ಟು ಘಮ
ಏನ್ ತಿಂತೀಯ?
ಘಮ ಘಮ
ಗೋಬಿ ಸ್ಮೆಲ್
ಘಮ ಘಮ ತಿನ್ಬೇಕು.
ಒಂದ್ ಬಾಟ್ಲಿ ಇಟ್ಕೊಂಡ್ ಬರೋದಲ್ಲ ನಮ್ಮ, ಇದಿಷ್ಟ ಯಾಕೆ ಎತ್ಕೊಂಡ್ಬಂದ?
ಏನಪ್ಪ ತೆಗಿದೇನ ಅಂದೆ, ಮತ್ತ ನೀರ್ ಬೇಕಾಕವನ ಅಂದ.
ಬಾಟ್ಲಿದೆ, ಬಾಟ್ಲ್ ಇಲ್ವಾ?
ಎರಡು ಬಾಟ್ಲಿ
ಅದೇ ಒಂದ್ ಬಾಟ್ಲಿ ಎತ್ಕೊಂಬಂದ್ರೆ ಸಾಕಿತ್ತು, ಬ್ಯಾಗ್ ಎತ್ಕೊಂಬಂದೆ ನಮ್ಮ.
ಕುತ್ಕೊಂಡು ನೇರಳೆ ಹಣ್ಣು ತಿನ್ಕ ಪೂರ ಕೇಳೋಣ.
ನೀರ್ಲೆ ಹಣ್ಣು ಇದು ಶೇಂಗಾ ಬೀಜ
ಮಳೆ ಫುಲ್ಲು ಕ್ಲೌಡಿ ಇದೆ, ಮಳೆ ಪಕ್ಕ ಅಂತ ಅನ್ಸುತ್ತೆ.
ಫುಲ್ ಮಳೆ ಆಗುತ್ತೆ ಅನ್ಸುತ್ತೆ, ಅದು ಕೆರಕ್ಲೇಬೇಕು ಆ ಮಳೆ.
ಬಟ್ ಅದು ಪಾಸ್ ಆದ್ರೆ ಮಳೆ ಇಲ್ಲ ಇಲ್ಲಿ. ಇಲ್ಲಿ ಮಳೆ ಫುಲ್ಲು ಕ್ಲೌಡಿ. ನೋಡೋಣ. ಇಲ್ಲಿ ಒಂದ್ ವೀಕಿಂದ ಅಲ್ಲಿ ಇದೇ ಹಾಕಿಲ್ವಂತೆ ನಿಮ್ದು ಲೈಟಿಂಗ್ಸ್.
ತೇರ್ ಎಳಿತಾ ಇದೀನಿ ಅನ್ನೋ ತರ ಫೀಲು. ತೊಳಿ ತೊಳಿ ತೊಳಮ್ಮ.
ಫೈನಲಿ ನಾವು ಶಿವನ್ ನೋಡಿದ್ವಿ, ಆದ್ರೆ ಆ ಲೈಟಿಂಗ್ಸ್ ನ ನೋಡಕ್ ಆಗ್ಲಿಲ್ಲ.
ಶಿವನ್ ನೋಡಿದ್ವಿ, ಆದ್ರೆ ನೋಡಕ್ಕಾಗ್ಲಿಲ್ಲ because of heavy rain.
Heavy rain.
ತೋರಿಸ್ತಾ ಮಳೆ
ಆಕ್ಚುಲಿ ಏನ್ ಗೊತ್ತಾ, ಒಂದ್ ವಾರದಿಂದ ಲೈಟಿಂಗ್ಸ್ ಆಗ್ತಾ ಇಲ್ವಂತೆ, ಹಂಗಾಗಿದೆ.
ಕರೆಕ್ಟಾಗಿ ಸಿಕ್ಸ್ ತರ್ಟಿ ಮಳೆ.
ಹ್ಮ್ ಎಕ್ಸಾಕ್ಟ್ ಸಿಕ್ಸ್ ತರ್ಟಿ ಅವ್ನು ಹೇಳ್ದಂಗೆ ಆಯ್ತಲ್ಲ, ಎಕ್ಸಾಕ್ಟ್ ಸಿಕ್ಸ್ ಪಾರ್ಕಿಂಗ್ ಅವ್ನು ಹೇಳ್ದಂಗೆ ಆಯ್ತು.
ಪಾರ್ಕಿಂಗ್
ಎಕ್ಸಾಕ್ಟ್ ಸಿಕ್ಸ್.
ಆರೂವರೆಗೆ ಮಳೆ ಬಂತು ಅಂದ್ರೆ ಬಂದ್ಬಿಡ್ರಿ ವಾಪಸ್.
ಅಯ್ಯೋ ಹೌದಲ್ವಾ?
ವೇಸ್ಟ್, ಏನ್ ಮಾಡೋಕ್ಕಾಗಲ್ಲ, ನಮ್ಮ ಸೇಫ್ಟಿ ಆಗಿರ್ಬೇಕಂದ್ರೆ. ನೋಡೋದು ಎಷ್ಟು ಡೌನ್ ಇದೆ, ಅಲ್ಪ ಅಲ್ಲಿ ಟ್ರಾಫಿಕ್ ಇದೆ ಅನ್ಸುತ್ತೆ.
ಹ್ಮ್ ನೋಡೋಣ.
ನೋಡಕ್ಕೆ ಚೆನ್ನಾಗೈತೆ
ಹೆವಿ ಅಂದ್ರೆ ಹೆವಿ ರಶ್ಶು.
ಹ್ಮ್ ಹ್ಮ್
ರೋಡಲ್ಲ, ರೋಡ್ ಓಡಾಡಕ್ಕೆ ಇದು ಎಷ್ಟು ಚೆನ್ನಾಗೈತೆ.
ಹ್ಮ್
ಹ್ಮ್ ಸುಮ್ಮನೆ ಕಾಣ್ತಿದ್ರೆ ಅನ್ಸುತ್ತೆ.
ಯಪ್ಪ, ಆದ್ರೂ ಹೆಂಗ್ ಓಡ್ಕೊಂಬಂದ್ವಿ ಗೊತ್ತಾ? ಇಲ್ಲ ನಮ್ಮ ಅವಸ್ಥೆ ನೋಡ್ಬಿಟ್ರೆ ಮುಗೀತು ಕತೆ, ಕತೆ ಎಲ್ಲ ಜೀವನ ಇದೆ.
ನಿಂದೋಗ್ಬಿಟ್ಟಿದ್ವಿ ಫುಲ್ಲು.
ಫುಲ್ಲು ತಲೆ ಎಲ್ಲ ನೆನ್ಸ್ಕೊಂಡು
ಅಂಗಡಿ ಹೋಗಿ ನಿಂತೀನಿ ಗೋಬಿ ಅಂತೀನಿ, ಈ ಕಡೆ ನೋಡ್ತೀವಿ ಇಬ್ರು ಇಲ್ಲ.
ಅಷ್ಟ್ ಮಳೆ ಬರ್ತಾ ಇದೆ, ನಾವೆಲ್ಲ ಒಂದ್ ಕಡೆ ಹೋಗಿ ನಿಂತ್ಕೊಂಡ್ಬಿಟ್ಟಿದ್ವಿ ಅತ್ಲಾಗೆ.
ನಾ ಅತ್ತಿ ಅತ್ಲಾಗೆ ಹೋಗೋಣ ಇದ್ ನೋಡೋಣ, ನೆಕ್ಸ್ಟ್ ಅಂಗಡಿ ಹಿಂದಿನ ಅಂಗಡಿಲಿ ನಿಂತ್ಕೊಂಡಿರ್ಬೋದು ಅಂತ ಅಲ್ಲಿ ನೋಡ್ತೀನಿ, ಅಲ್ಲೂ ಇಲ್ಲ. ಓ ಇವರೆಲ್ಲ ನಾಪತ್ತೆ ಆದ್ರು.
ಯಾಪತ್ತೆಲ್ಲ ಚಳಿ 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 ಆಗಕತ್ ನನಗೆ.
ಮತ್ತೆ ಮಳೆ ನೀರದು
ಹಂಗಾಗಿ ತಲೆನಾರ ವರ್ಷ ನನ್ನ ಬಾರಮ್ಮಲ್ಲಿ ಇಲ್ಲಿ ನಿಂತ್ಕೊಂತತ್ಲ.
ನನಗೂ ತಲೆ ಒರೆಸಿದ್ರು, ಅವರು ತಲೆ ಒರೆಸ್ಕೊಂಡ್ರು.
ಕೆಳಗಡೆ ಒಂದ್ ಸ್ವಲ್ಪ ನರಿ ನರಿಗೆ ಹತ್ರ ಹೋದಿರ್ಲಿಲ್ಲ.
ನನಗೆ ಅಲ್ಲಿ ನೋಡಿದ್ರೆ ಬಿಸಿ ಬಿಸಿ ಬೋಂಡ, ಬಿಸಿ ಬಿಸಿ ಬೋಂಡ ತಿನ್ಕೊಂಡು ಬರೀ ಶಿವನ್ ಮುಖ ಮಾ ಆದ್ರೂ
ಬಾ ಶಿವ ಬಾ ಶಿವ.
ಇಲ್ಲ, ಸಖತ್ತಾಗಿತ್ತು ಆ ಮಳೆ ಹಿಂದೆ.
ಸಕ್ಕತ್ತಾಗಿತ್ತು ಮಾತ್ರ ಎಕ್ಸ್ಪೀರಿಯನ್ಸು. ಅದೇನು ಅಂದ್ರೆ ಆ ಕ್ಲೈಮೇಟ,
ನೋಡ ಟ್ರಾಫಿಕ್ ಇಲ್ಲ ಚಿನ್ನ. ಇನ್ನೂ ಒಂಚೂರು ಮಜಾ ಮಾಡ್ಕೊಂಡ್ ಬರ್ಬೋದಿತ್ತು ಅನ್ಸುತ್ತಲ್ವಾ? ಬಟ್ ಮಳೆ ನಿಲ್ತಿರ್ಲಿಲ್ಲ, ಇದು ಚಾನ್ಸೇ ಇಲ್ಲ ಅಲ್ಲಿ.
ಮಳೆ, ಆಮೇಲೆ ಸ್ವಲ್ಪ ಡೇಂಜರು, ಇಲ್ಲೆಲ್ಲ ಸ್ವಲ್ಪ ಡೇಂಜರ್.
ಅಯ್ಯಪ್ಪ,
ಯಾಕಂದ್ರೆ ಮರಳು ಕುಸಿಯುತ್ತಲ್ಲ, ಕಾರು ಎಷ್ಟು ಸಿಗಾಕೊಂಡಿದ್ ನೋಡ್ದಲ್ಲ, ಅಲ್ಲಿ ಒಂದು ಟ್ರ್ಯಾಕ್ಟರ್ ತಂದು ಎಳಿತಾ ಇದ್ರು ಅಲ್ಲಿ.
ಯಾಕೆ
ನಿಂದು ಹಂಗೆ ಆಗಿತ್ತು.
ಹಾ ಅದು ರಿವರ್ಸ್ ಹಾಕ್ಬೇಕಾರೆ
ಸ್ವಲ್ಪ ಇದಾಗಿತ್ತು, ಅದು ಫುಲ್ ಸ್ಲೋಪ್ ಆಗ್ಬಿಟ್ಟಿತ್ತು.
ಹ್ಞೂ, ನನಗೆ ಬೈಯಾದಂಗಾತು.
ಒಂದು ವೀಕಿಂದ ಕಂಟಿನ್ಯೂಸ್ ಮಳೆ ಅಂತೆ. ಸೊ ಹಂಗಾಗಿ ಮಣ್ಣು ಹಾಕ್ಸಿದಂತೆ ಎಲ್ಲ ಹೋಗಿದೆ ಮಣ್ಣೆಲ್ಲ.
ಪಾಪ ಮಣ್ಣು ಹಾಕ್ಸಿದ್ರು ಅಂತ ಗಾನು
ಈಗ ಅದಕ್ಕೆ ಎಷ್ಟೊಂದು ವೆಹಿಕಲ್ಸ್ನ ನಾವು ಮುಂದೆ ಕಳಿಸ್ತಾ ಇದ್ರು, ಅದು ಕುಸಿಯುತ್ತೆ ಕೆಳಗಡೆ ಅಂತ ಪಾರ್ಕಿಂಗೇ ಕೊಡ್ತಾ ಇಲ್ಲ.
ಪಾರ್ಕಿಂಗೇ ಕೊಡ್ತಾ ಇಲ್ಲ ಈಗ ಮಣ್ಣು ಕುಸಿಯುತ್ತೆ ಅಂತ.
ಸೊ ಹಂಗಾಗಿ ಏ ಇನ್ನೊಂದೇನು ಗೊತ್ತಾ, ಅಲ್ಲಿ ಶಿವ ಎಷ್ಟು ಚೆನ್ನಾಗಿ ಕಾಣ್ತಾ ಇತ್ತು ಮಳೆ ಬರೋಕ್ಕೂ ಮುಂಚೆ.
ಇನ್ನೂ ಜನ ಬರ್ತಾರಲ್ಲ ಚಿನ್ನ.
ಅದು ಹೋಗ್ತಾ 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 ಶಿವನೇ ಕಾಣ್ತಾ ಇಲ್ಲ, ಹಂಗಾಗೋಗಿತ್ತು, ಅಷ್ಟು ಕ್ಲೌಡಿ ಆಗೋಗಿತ್ತು.
ಹ್ಮ್
ಅದು ವ್ಯೂ ಮಾತ್ರ ಸಖತ್ತಾಗಿತ್ತು. ಏನು ಖುಷಿ.
ಓ ಸೂಪರ್. ಬಟ್ ಲೈಟ್ ನೋಡಿದ್ರೆ ಇನ್ನೂ ಚೆನ್ನಾಗಿರೋದು, ಅದ್ಭುತ ಅನ್ಸುತ್ತೆ ನಮ್ಮ ಅಮ್ಮಂಗೆ. ನಮಗೆ ನೋಡೋ ಅಭ್ಯಾಸ ಆಗಿದೆ.
ಎಸ್,
ಯೂಟ್ಯೂಬಲ್ಲಿ ತೋರಿಸ್ತೀನಿ ಬಾಮ.
ನಾನು ನೋಡಿದ್ದೆ, ಬಟ್ ಏನೇ ಅಂದರೂ ಲೈವಲ್ಲಿ ನೋಡಿದ್ರೆ ಅದು ಮಜಾ.
ಹಾ
ಏನು ಅದು ಒಂಥರ ಜನಗಳ ಸೌಂಡು, ಮತ್ತು ಅಲ್ಲಿ ಎಲ್ಲೋ.
ಇದರಲ್ಲಿ ಜನಗಳು ಬೇರೆ.
ಹ್ಞೂ
ಅವರು ಟೈಮ್ ಆತಲ್ಲ ಹಾಕಿದ್ರೇನೋ ಅನ್ಕಂಡು ನಾನು ಹಂಗ ಅನ್ಕಂಡು ನಿಗರ್ ನಿಗರ್
ನಾನು ಹಾಕೇ ಬಿಡ್ತಾರೇನೋ ಅಂದ್ಕೊಂಡಿದ್ದೆ ಅವಾಗ. ಏನು ಎಲ್ಲರೂ ವಿಡಿಯೋ ತಗೊಳಕ್ಕೆ ಫೋನ್ ತಗ್ ತಗ್ ತಂಗ್ ಹಿಡ್ಕೊಂತಿದ್ರು ಹಿಂಗೆ.
ಏನೇನು ಕಾಣ್ತಿಲ್ಲ.
ಹೆಂಗಿತ್ತು ಅಂತ ಕೇಳೋಣ ನಮ್ಮ ಶಾಂತಮ್ಮಂಗೆ ಹೇಳಿ.
ಅಯ್ಯೋ ಬೇಡ ಬೇಡ ಬೇಡ, ಚೆನ್ನಾಗಿತ್ತು
ವಾಯ್ಸ್ ವಾಯ್ಸ್ ಮಾತ್ರ ಆ ಕಡೆಯಿಂದ ಬಿಡಿ, ಇಲ್ಲಿದೆ ನಿಮ್ಮ ವಿಡಿಯೋ ಮಾಡಲ್ಲ, ವಾಯ್ಸ್ ಮಾತ್ರ ಬಿಡಿ ನೀವು. ಚೆನ್ನಾಗಿತ್ತಾ ಇವತ್ತು?
ಚೆನ್ನಾಗಿತ್ತು.
ಹೆಂಗಿತ್ತು ಮತ್ತೆ ಮಳೆನಲ್ಲಿ ಎಲ್ಲ?
ಮಳೆಯಲ್ಲೆಲ್ಲ ನೆಂದು ಬಂದೆ
ಎಷ್ಟೊಂದು ದಿನ ಆಗಿತ್ತು. ಅಮ್ಮ ಎಲ್ಲ ಮಳೆ ನೆಂದೇ ಇರಲ್ಲ ಜಾಸ್ತಿ, ಆಚೆನೆ ಹೋಗಿರಲ್ಲ.
ನಾ. ಯಾವಾಗ ನೆನ್ ನೆಂದ್ರು ನಿಮ್ಮ ಅಪ್ಪ ಗಾಡ್ಯಾಗಿದ್ರ ಜರ್ಕಿ ಕೊಡ್ತಾರ.
ಹ್ಮ್
ನೋಡಪ್ಪ, ಅವ್ರ ಅವ್ರ ಗಂಡನ ನೆನ್ಸ್ಕೊಂತ ಇದಾರೆ.
ಯಾಕೆ ತಲೆ ನೆನ್ಸ್ಕೊಂಡ್ರೆ ಏ ನೆನ್ಸ್ಕೊಂಡ್ರೆ ಮಕ್ಕನೇ ಬಿಡ್ತಾಳಲ್ಲ, ಅಡುಗೆ ಮಾಡೇ ಬಿಟ್ಟು.
ಅಯ್ಯಯ್ಯೋ ಶಾಂತಮ್ಮ, ಹಿಂಗಿತ್ತು ನಮ್ಮ ಒಂದು
ಟ್ರಿಪ್ಪು ಒಂದು ಟ್ರಿಪ್ ಇದು.
ಹ್ಮ್ ಶಾರ್ಟ್ ಟೈಮ್ನಲ್ಲಿ ಶಾರ್ಟ್ ಟ್ರಿಪ್.
ಈ ಕಡೆ ಅಲ್ವಾ?
ಎಲ್ಲಿ ಆ ಕಡೆ ಏನಾದ್ರು ಹೋಗ್ಬಿಟ್ಟಿಯ ಮತ್ತೆ
ಆ ಕಡೆ ನೋಡಪ್ಪ,
ಹಿಂಗೆ.
ಖುಷಿ. ಇಲ್ಲಿ ಮಡ್ ರೋಡು, ಮಡ್ ರೋಡ್ ಇದೆ ಇದು. ವೇ ಟು ಹೈವೇ ಅಂತೆ ಎಲ್ಲ ಹಾಕಿದ್ದಾರೆ ಬೋರ್ಡು, ವೇ ಟು ಹೈವೇ.
ಹ್ಮ್ ಹ್ಮ್ ಇದೇ ಚಿನ್ನ. ಅಲ್ಲಿ ಹೋದ್ರೆ ಆ ಕಡೆಯಿಂದಾನು ಬರ್ತಾ ಇರ್ತಾರೆ ವೆಹಿಕಲ್, ಹಂಗೆ ಹೋಗೋಣಪ್ಪ.
ಚಿನ್ನು ಹುಷಾರು, ಬಟ್ ನಾವಿಲ್ಲಿ ಹೋಗೇ ಇಲ್ವಲ್ಲ.
ರೋಡ್ ಚೆನ್ನಾಗೈತೆ,
ನಾವ್ ಹೋಗ್ಬೇಕಾದ್ರೆ ಹಿಂಗ್ ಹೋಗಿರ್ಲಿಲ್ಲ, ನಾವ್ ಹೆಂಗಿದ್ವು ಹಂಗೆ ಹೋಗು, ನಾವ್ ಹೆಂಗ್ ಬಂದ್ವೋ.
ಬಟ್ ಇಲ್ಲಿಂದಾನೇ ಜನಗಳನ್ನ ಬಿಡ್ತಿದ್ದದು. ಅಲ್ಲಿ ಹೋದ್ರೆ ಕನ್ಫ್ಯೂಸ್ ಆಗುತ್ತೆ, ಮುಂದೆ ಹೋಗ್ಬಿಟ್ರೆ. ಅಲ್ಲಿ ನೋಡು, ಅಲ್ಲೇ ಕನೆಕ್ಟ್ ಆಗುತ್ತೆ.
ರೋಡ್ ಸರಿ ಐತಲ್ಲ ರೋಡು. ಗುಂಡಿ ಐತಿ ಇನ್ನು ಮುಂದ್ಗಡೆ.
ಗುಂಡಿ ಗುಂಡಿ ಮುಂದೆ. ಬಟ್ ಚೆನ್ನಾಗಿತ್ತು ಒಂಥರ, ಓಡ್ ಬಂದಿದ್ದು, ಮಳೆನಲ್ಲಿ ನೆನ್ಕೊಂಡ್ ಬಂದಿದ್ದು.
ಕಾರ್ ಎಷ್ಟು ಬೆಚ್ಚಗಾಯ್ತು ನೋಡು. ಹೌದಾ, ಅದಕ್ಕೆ ಬೆಚ್ಚಗಾಯ್ತಪ್ಪ.
ಒಮ್ಮೆ
ಅಯ್ಯಪ್ಪ, ಹೊರಗಡೆ ಚಳಿ ಚಳಿ ಆಗದ ಅಲ್ಲಿ ಬೋಂಡ ಅಂಗಡಿ ಹತ್ರ.
ಓಕೆ,
ಈ ಶಾರ್ಟ್ ಕಟ್ ಚಿನ್ನ, ಆ ಊರೊಳಗಿಂದ ಬರಲ್ಲ, ಇದು ಹಿಂಗೆ ಬರುತ್ತೆ.
ಹಾ ಹ್ಮ್
ಅಲ್ಲಿ ನೋಡ್ದಲ್ಲ, ಅಲ್ಲಿಂದನೂ ಬರ್ಬೋದಿತ್ತು. ಬಟ್ ಸುಮ್ಮನೆ ಅದು ಒನ್ ವೇ ಅಂತ ಹೇಳಿದ್ಮೇಲೆ ಅಲ್ಲಿ ಯಾಕೆ ಹೋಗ್ಬೇಕು ಪಾಪ ಅಂತ ಅದಕ್ಕೆ ಅಂತ ರೋಡ್ ಮಾಡ್ಯಾರ, ಅದಕ್ಕೆ ಅಂತಾನೆ ರೋಡ್ ಮಾಡ್ಯಾರ.
ಹ್ಮ್ ಇವತ್ತೋಗಿ ಹ್ಮ್ ಹ್ಮ್ ನೇರಳೆ ಹಣ್ಣು ತಿಂದ್ಬಿಟ್ಟು, ನೇರಳೆ ಹಣ್ಣು ತಿಂದಿದ್ದು ಚೆನ್ನಾಗಿತ್ತು. ಈ ರೋಡು ಎಕ್ಸ್ಟ್ರಾಡಿನರಿ ಆಗಿದೆ.
ಯಾವುದು ಇದು? ಆಫ್ ರೋಡಿಗಿಂತ ಚೆನ್ನಾಗಿದೆ, ಆಫ್ ರೋಡೇ ಚೆನ್ನಾಗಿದೆ.
ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಇದಾಗ್ತಿದೆ ಅಂದ್ರೆ ಯಪ್ಪ, ಇದಕ್ಕೊಂದು ರೋಡ್ ಚೆನ್ನಾಗಿರೋದಿಲ್ವಾ ಅಂತ ಅರ್ಥ ಆಗ್ತಿಲ್ಲ ನನಗೆ.
ಇಲ್ಲ ಚೆನ್ನಾಗಿ ಎಲ್ಲ ಹಳ್ಳಿ ಕಣೋ ಇದು. ಹಳ್ಳಿ ರೋಡ್ಗಳನ್ನ ಹಿಂಗೆ ಎಕ್ಸ್ಟೆಂಡ್ ಅಲ್ಲ, ಅದೇ ಪಕ್ಕದ ರೋಡಲ್ಲಿ ಹೋಗಿದ್ದು ಅಷ್ಟೇ.
ನಾವ್ ಈ ರೋಡಿಂದಾನೆ ಬಂದಿದ್ದ ಬರ್ಬೇಕಾರೆ, ಮತ್ತೆ ಅಲ್ಲಿಂದ ಯಾಕೆ ಬರ್ಲಿಲ್ಲ ನಾವು?
ಇದು ಎಕ್ಸಿಟ್ ರೂಟು, ಅದು ಎಂಟ್ರಿ ರೂಟು. ನೋಡಿ, ಸಣ್ಣ.
ಅಯ್ಯೋ ಶಿವ.